19ನೇ ತಾರೀಕು ನಡೆಯಲಿರುವ 8ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಪೂರ್ವಭಾವಿ ಸಭೆಯಲ್ಲಿ ಕಾರ್ಯಕ್ರಮದ ಎಲ್ಲ ಕರ್ತವ್ಯಗಳ ಬಗ್ಗೆ ಚರ್ಚಿಸಲಾಯಿತು ಮತ್ತು ಕನ್ನಡದ ಬಗ್ಗೆ ಸುರೇಶ್ ಆರ್ ಮುಂಜೆ ರಾಯಬಾಗ ತಹಶೀಲ್ದಾರರು ಒಂದೆರಡು ಮಾತುಗಳನ್ನು ಮಾತನಾಡಿದರು. ಕಸಾಪ ಸಮೂಹವನ್ನು ಕಸಾಪಕ್ಕೆ ಸಂಬಂಧಿಸಿದಂತೆ ಜಾಹೀರಾತು, ಇನ್ನಿತರ ಚರ್ಚೆ, ಸಮ್ಮೇಳನ ಬೆಳವಣಿಗೆ, ಕನ್ನಡ ನಾಡು ನುಡಿ ಸಂಸ್ಕೃತಿಯ ಕುರಿತು ಚರ್ಚೆ ಮತ್ತು ಪ್ರಶ್ನೆ, ಸವಾಲುಗಳು ಹಾಗೂ ಕಸಾಪಕ್ಕೆ ಮಾರ್ಗದರ್ಶನ ನೀಡಿ ಕರ್ತವ್ಯಗಳನ್ನು ವಹಿಸಿದರು ಮತ್ತು ಕನ್ನಡ ಸಾಹಿತ್ಯ ಸಮ್ಮೇಳನದ ಲಾಂಛನವನ್ನು ಬಿಡುಗಡೆ ಮಾಡಲಾಯಿತು. ಸುರೇಶ್ ಆರ್ ಮುಂಜೆ ರಾಯಬಾಗ ತಹಶೀಲ್ದಾರರು, ಆರ್ ಎಂ ಪಾಟೀಲ್ ಶಾಲಾ ಶಿಕ್ಷಕರು, ಸಂತೋಷ್ ದಮದಟ್ಟಿ ಶಿಕ್ಷಕರು, ಶಿವಾನಂದ ಬೆಳಕುಡಿ ನಿವೃತ್ತ ಶಿಕ್ಷಕರು, ಗಜಾನನ ಮಾಳಿ ಕರ್ನಾಟಕ ಯುವರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರು ಮತ್ತು ಇನ್ನಿತರ ಗಣ್ಯ ವ್ಯಕ್ತಿಗಳು ಎಲ್ಲರೂ ಸೇರಿ ಕನ್ನಡ ಸಾಹಿತ್ಯ ಸಮ್ಮೇಳನದ ಲಾಂಛನವನ್ನು ಬಿಡುಗಡೆ ಮಾಡಿದರು. ವರದಿಗಾರರು ಸಚಿನ್ ಮೇತ್ರಿ, ರಾಯಬಾಗ.